ಏನ್ರಪ್ಪ, ಡೈಲಿ ಚಿಲ್ ಆಗಕ್ಕೆ ಐಸ್ ಕ್ಯೂಬ್ ಹಾಕೊಂಡು ಎಣ್ಣೆ ಹೊಡಿತೀರಾ? ಬೇಸಿಗೆ ಬರ್ತಾ ಇದೆ ಅಂತ ರೋಡ್ ಸೈಡ್ ಅಲ್ಲಿ ಜ್ಯೂಸ್ ಕುಡಿತೀರಾ? ನಿಮಗ್ ಗೊತ್ತಾ, ಕರ್ನಾಟಕದಲ್ಲಿ ಮೂವತ್ತೈದು ಲಕ್ಷ ಜನ ಡೈಲಿ ಡ್ರಿಂಕ್ಸ್ ಮಾಡ್ತಾರೆ. ಆ ಡ್ರಿಂಕ್ಗೆ ಐಸ್ ಕ್ಯೂಬ್ ಹಾಕ್ತಾರೆ. ಒಂದು ಕೋಟಿಯಷ್ಟು ಜನ ರೋಡ್ ಸೈಡ್ ಜ್ಯೂಸ್ ಕುಡಿತಾರೆ, ಅಂಗಡಿಗಳಲ್ಲಿ ಜ್ಯೂಸ್ ಕುಡಿತಾರೆ. ಆ ಜ್ಯೂಸ್ಗೆಲ್ಲ ಐಸ್ ಕ್ಯೂಬ್ ಹಾಕ್ತಾರೆ. ಆದ್ರೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ನೀವೆಲ್ಲ ಸ್ಲೋ ಪಾಯ್ಸನ್ ನ ದಿನ ಕುಡಿತಾ ಇದೀರಾ. ಯಾಕೆ ಕುಡಿತಾ ಇದೀರಾ ಗೊತ್ತಾ? ಐಸ್ ಕ್ಯೂಬ್ ಇಂದ. ಈ ಐಸ್ ಕ್ಯೂಬ್ ಎಲ್ಲಿ ತಯಾರಾಗುತ್ತೆ ಗೊತ್ತಾ? ಗಲೀಜ್ ಸ್ಲಮ್ಗಳಲ್ಲಿ, ಮೋರಿ ಪಕ್ಕ ಇರೋ ಫ್ಯಾಕ್ಟರಿಗಳಲ್ಲಿ, ಬೋರ್ವೆಲ್ ಕೆಟ್ಟ ನೀರಲ್ಲಿ ಐಸ್ ಕ್ಯೂಬ್ ತಯಾರಿ ಮಾಡ್ತಾರೆ. ಇನ್ ತಯಾರಿ ಮಾಡಿದ್ಮೇಲೆ ಟ್ರಾನ್ಸ್ಪೋರ್ಟೇಷನ್, ಹಳೇ ಲಾರಿ, ಹಳೇ ಮೆಟಡೋರು, ಗೋಣಿ ಚೀಲದಲ್ಲಿ ಕಟ್ಟಿ ಟ್ರಾನ್ಸ್ಪೋರ್ಟ್ ಮಾಡ್ತಾರೆ. ಆಮೇಲೆ ಅಂಗಡಿಗೆ ಹೋಗುತ್ತೆ, ಹೋಟ್ಲ್ಗೆ ಹೋಗುತ್ತೆ, ಪಬ್ಗೆ ಹೋಗುತ್ತೆ, ರೆಸ್ಟೋರೆಂಟ್ಸ್ ಹೋಗುತ್ತೆ. ಈ ಪ್ರೊಡಕ್ಷನ್ ಇಂದ ರೀಚ್ ಆಗೋವರೆಗೂ ಎಷ್ಟೋ ಬ್ಯಾಕ್ಟೀರಿಯಾ ಅದ್ರ ಮೇಲೆ ಕುಂತಿರುತ್ತೆ. ಆ ಬ್ಯಾಕ್ಟೀರಿಯಾ ಕೂತಿರೋ ಐಸ್ ಕ್ಯೂಬ್ ನೀವು ತಿಂದಾಗ ಚಿಲ್ ಆಗ್ತೀವಿ ಅಂತ ಹೋಗ್ತಾ ಇದೀರಲ್ಲ, ನೀವು ಟೈಮ್ ಬಾಂಬ್ ಕಟ್ಕೊಂಡಿದ್ದೀರಾ. ಜ್ಯೂಸ್ ಕುಡಿತಾ ಇದೀರಲ್ಲ, ನೀವು ಟೈಮ್ ಬಾಂಬ್ ಕಟ್ಕೊಂಡಿದ್ದೀರಾ. ನಾನ್ ನೋಡ್ತಾ ಇದ್ದೀನಿ, ಎಷ್ಟೋ ಜನ ಬೇದಿ, ವಾಂತಿ, typhoid, cholera, hepatitis, jaundice, A B C ಅಂತ ಬರ್ತಾ ಇದಾರೆ. ಯಾಕೆ ಬರ್ತಾ ಇರಪ್ಪ ಅಂತ ಹೇಳಿದ್ರೆ, ಒಂದು ಕಾರಣ ಈ ಕೆಟ್ಟ ಐಸ್ ಕ್ಯೂಬ್ ಹಾಕೊಂಡು ಚಿಲ್ ಮಾಡೋದ್ರಿಂದ. ಸ್ನೇಹಿತರೆ, ಈ ಕೆಟ್ಟ ಐಸ್ ಕ್ಯೂಬ್ ಇಂದ ನಿಮ್ಮ ದೇಹದಲ್ಲಿ ಸ್ಲೋ ಆಗಿ ವಿಷ ಬೆರೀತಾ ಇದೆ. ನಿಮ್ಮ ಗಟ್ ಬ್ಯಾಕ್ಟೀರಿಯಾ ಎಲ್ಲ ಸಾಯ್ತಾ ಇದೆ. ಒಳ್ಳೆ ಬ್ಯಾಕ್ಟೀರಿಯಾ ಹೋಗಿ ಕೆಟ್ಟ ಬ್ಯಾಕ್ಟೀರಿಯಾ ಬರ್ತಾ ಇದೆ. ನಿಮಗೇನಾದ್ರೂ ಕಾಳಜಿ ಇದ್ರೆ ಈ ವಿಡಿಯೋನ ನಿಮ್ ಫ್ರೆಂಡ್ಸ್, ನಿಮ್ ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡಿ. ಮತ್ತೆ ಸರ್ಕಾರದವರು ಈ ಒಂದು ಐಸ್ ಕ್ರೀಮ್ ಫ್ಯಾಕ್ಟರಿಗಳ ಮೇಲೆ ಕಡಿವಾಣ ಹಾಕ್ರಿ. ಜನರ ಆರೋಗ್ಯನ ಉಳಿಸಿ, ಅವ್ರ ಜೀವನ ಉಳಿಸಿ, ಅವ್ರ ಆರೋಗ್ಯನ ಕಾಪಾಡಿ. ನಾನು ನಿಮ್ಮೆಲ್ಲರ ಡಾಕ್ಟರ್ ಪರಮೇಶ್ವರ, ಸಿಎಂ ಪೈಲ್ಸ್ ಸ್ಪೆಷಲಿಸ್ಟ್. ನಮಸ್ಕಾರ.